ಭ್ರಷ್ಟಾಚಾರ ಅಂತಕ್ಕಂಥದ್ದು ಬಹುಶಃ ಕಾಂಗ್ರೆಸ್ನ ಸರ್ಕಾರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ತಾಂಡವ ಆಡ್ತಾ ಇದೆ. ಪ್ರತಿ ಹಂತದಲ್ಲೂ ಕೂಡ ಭ್ರಷ್ಟಾಚಾರ. ಓದ್ತಾ ಬಂದೆ, ಆ ವ್ಯಕ್ತಿ ಯಾವ ಕ್ಷೇತ್ರದವನು ಅಂದ್ರೆ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರದ ವ್ಯಕ್ತಿ, ವರುಣಾ ವಿಧಾನಸಭಾ ಕ್ಷೇತ್ರದ ವ್ಯಕ್ತಿ. ಏನ್ ನಡೀತಾ ಇದೆ ಒಳಗಡೆ, ಯಾವ ರೀತಿ ವ್ಯವಸ್ಥೆ ಎಲ್ಲಿಗೆ ಹೋಗಿ ತಲುಪಿದೆ ಅಂತಕ್ಕಂಥದ್ರ ಬಗ್ಗೆ ಹೇಳ್ತಾರೆ. 1 ಕೋಟಿ ರೂಪಾಯಿ ಕೇಳ್ತಾರೆ, ಕೊನೆಗೆ 25 ಲಕ್ಷ ರೂಪಾಯಿಗೆ ಸೆಟ್ಲ್ ಆಗ್ತದೆ. ಈ ರೀತಿ ಬಹಳ ಜನ ನಿರಂತರವಾಗಿ ಇದು ಅಬಕಾರಿ ಇಲಾಖೆಯಲ್ಲಿ ನಡ್ಕೊಂಡು ಹೋಗ್ತಾನೆ ಇದೆ. ಇದು ಒಂದು ನಿದರ್ಶನ. ಬೇಕಾದ್ರೆ ಇಂಥ ಇನ್ನೂ ಸಾವಿರಾರು ನಿದರ್ಶನಗಳು ನಿಮ್ ಕಣ್ಣು ಮುಂದೆ ನಾನು ನಿಲ್ಲಿಸಬಲ್ಲ ಅಂತಕ್ಕಂಥದ್ನ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಹೇಳ್ತಾರೆ. ಮುಖ್ಯಮಂತ್ರಿಗಳೆಲ್ಲ ಹತ್ತು ಬಾರಿ ಹೋಗಿದ್ದೇನೆ ಮಾನ್ಯ ಸಿದ್ದರಾಮಣ್ಣನ ಹತ್ರ, ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು. ಅವರು ಹಿಂದಿದ್ದಂತ ಸಿದ್ದರಾಮಣ್ಣ ಆಗಿ ಉಳಿದಿಲ್ಲ, ಬದಲಾಗ್ಬಿಟ್ಟಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಕ್ಷೇತ್ರದ ಶಾಸಕರು ಅಂತಕ್ಕಂಥದ್ನ ಅಸಹಾಯಕತೆಯನ್ನ ಇವತ್ತು ಆ ಒಬ್ಬ ವ್ಯಕ್ತಿಯ ಸಂದರ್ಶನದ ಮೂಲಕ ಹೇಳ್ಕೊಂಡಿದ್ದಾರೆ. ಈ ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯವನ್ನ ಈ ಕಾಂಗ್ರೆಸ್ನ ಸರ್ಕಾರ 136, 138, 140, 150 ನಿಮ್ಮ ಯೋಗ್ಯತೆಗೆ ಭ್ರಷ್ಟಾಚಾರ ಅಂತಕ್ಕಂಥದ್ದು ಬಹುಶಃ ಕಾಂಗ್ರೆಸ್ನ ಸರ್ಕಾರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ತಾಂಡವ ಆಡ್ತಾ ಇದೆ. ಪ್ರತಿ ಹಂತದಲ್ಲೂ ಕೂಡ ಭ್ರಷ್ಟಾಚಾರ. ಓದ್ತಾ ಬಂದೆ, ಆ ವ್ಯಕ್ತಿ ಯಾವ ಕ್ಷೇತ್ರದವನು ಅಂದ್ರೆ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರದ ವ್ಯಕ್ತಿ, ವರುಣಾ ವಿಧಾನಸಭಾ ಕ್ಷೇತ್ರದ ವ್ಯಕ್ತಿ. ಏನ್ ನಡೀತಾ ಇದೆ ಒಳಗಡೆ, ಯಾವ ರೀತಿ ವ್ಯವಸ್ಥೆ ಎಲ್ಲಿಗೆ ಹೋಗಿ ತಲುಪಿದೆ ಅಂತಕ್ಕಂಥದ್ರ ಬಗ್ಗೆ ಹೇಳ್ತಾರೆ. 1 ಕೋಟಿ ರೂಪಾಯಿ ಕೇಳ್ತಾರೆ, ಕೊನೆಗೆ 25 ಲಕ್ಷ ರೂಪಾಯಿಗೆ ಸೆಟ್ಲ್ ಆಗ್ತದೆ. ಈ ರೀತಿ ಬಹಳ ಜನ ನಿರಂತರವಾಗಿ ಇದು ಅಬಕಾರಿ ಇಲಾಖೆಯಲ್ಲಿ ನಡ್ಕೊಂಡು ಹೋಗ್ತಾನೆ ಇದೆ. ಇದು ಒಂದು ನಿದರ್ಶನ. ಬೇಕಾದ್ರೆ ಇಂಥ ಇನ್ನೂ ಸಾವಿರಾರು ನಿದರ್ಶನಗಳು ನಿಮ್ ಕಣ್ಣು ಮುಂದೆ ನಾನು ನಿಲ್ಲಿಸಬಲ್ಲ ಅಂತಕ್ಕಂಥದ್ನ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಹೇಳ್ತಾರೆ. ಮುಖ್ಯಮಂತ್ರಿಗಳೆಲ್ಲ ಹತ್ತು ಬಾರಿ ಹೋಗಿದ್ದೇನೆ ಮಾನ್ಯ ಸಿದ್ದರಾಮಣ್ಣನ ಹತ್ರ, ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು. ಅವರು ಹಿಂದಿದ್ದಂತ ಸಿದ್ದರಾಮಣ್ಣ ಆಗಿ ಉಳಿದಿಲ್ಲ, ಬದಲಾಗ್ಬಿಟ್ಟಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಕ್ಷೇತ್ರದ ಶಾಸಕರು ಅಂತಕ್ಕಂಥದ್ನ ಅಸಹಾಯಕತೆಯನ್ನ ಇವತ್ತು ಆ ಒಬ್ಬ ವ್ಯಕ್ತಿಯ ಸಂದರ್ಶನದ ಮೂಲಕ ಹೇಳ್ಕೊಂಡಿದ್ದಾರೆ. ಈ ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯವನ್ನ ಈ ಕಾಂಗ್ರೆಸ್ನ ಸರ್ಕಾರ 136, 138, 140, 150 ನಿಮ್ಮ ಯೋಗ್ಯತೆಗೆ.